ಮಾಡ್ತಾರೆ. ಧರ್ಮೋ ಹಿ ವಿಶ್ವಸ್ಯ ಜಗತಃ ಪ್ರತಿಷ್ಠಾ. ಯಾವುದು ವಿಶ್ವದಲ್ಲಿ ಈ ಜಗತ್ತಿನ ಜೀವನವನ್ನು ಪ್ರತಿಷ್ಠಾಪಿಸಿದೆಯೋ ಅದು ಧರ್ಮ. ಒಂದು ಮಗು ಹುಟ್ಟುತ್ತೆ, 9 ತಿಂಗಳು ತಾಯಿಯ ಹೊಟ್ಟೆಯಲ್ಲಿ ಇರಬೇಕು, ಧರ್ಮ ಅದು. ಕ್ರಿಶ್ಚಿಯನ್ರಿಗೂ ಅಷ್ಟೇ, ಮುಸಲ್ಮಾನರಿಗೂ ಅಷ್ಟೇ, ಹಿಂದೂಗಳಿಗೂ ಅಷ್ಟೇ, ದೇವ್ರು ಒಪ್ಪವನಿಗೂ ಅಷ್ಟೇ, ದೇವರು ನಿರಾಕರಿಸೋನಿಗೂ ಅಷ್ಟೇ. ಅದು ಧರ್ಮ, ವಿಶ್ವಧರ್ಮ ಅದು. ನನಗೆ ಸಕ್ಕರೆ ಕೊಟ್ಟರೆ ಸಿಹಿ ಆಗುತ್ತೆ, ನಿಮಗೆ ಸಕ್ಕರೆ ಕೊಟ್ಟರೆ ಏನು ಉಪ್ಪಾಗಲ್ಲ, ಖಾರ ಆಗಲ್ಲ. ನನ್ನ ನಾಲ್ಗೆ ರುಚಿ, ನಿಮ್ಮ ನಾಲ್ಗೆ ರುಚಿ, ನನ್ನ ಕಿವಿಯ ಶಬ್ದದ ಸಾಮರ್ಥ್ಯ, ನಿಮ್ಮ ಕಿವಿಯ ಶಬ್ದದ ರೀತಿ ನೀತಿ ಒಂದೇ. ರಕ್ತದ ಗುಂಪು ಒಂದೇ. ರಕ್ತದ ಗುಂಪು ಈಗ ಬೇರೆ ಮಾಡಿದ್ದಾರೆ, ಒಂದು 3-4 ಗುಂಪುಗಳನ್ನು ಮಾಡಿದ್ದಾರೆ ಅವರು. ಒಬ್ರು ಅವ್ರದ್ದು ರಕ್ತದಾನಿಗಳ ದಿನ ಅಂತ ಅವತ್ತು ರಕ್ತ ಕೊಡ್ತೀವಿ ನಾವು, ಜೂನ್ 14ನೇ ತಾರೀಕು. ಅವರು ಬಹಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಅದು ಯಾವ ಗುಂಪು ಅಷ್ಟೇ ಅಲ್ಲಿ, ಆದರೆ ಎಲ್ಲ ರಕ್ತವು ಕೆಂಪು, ಆದ್ರೆ ಗುಂಪು ಮಾತ್ರ ಬೇರೆ ಬೇರೆ ಇರ್ತದೆ. ಅಂದ್ರೆ ರಕ್ತ ವಿಶ್ವಧರ್ಮ, ಹುಟ್ಟೋದು ವಿಶ್ವಧರ್ಮ, ಸಾಯೋದು ವಿಶ್ವಧರ್ಮ, ಪ್ರೀತಿ ದ್ವೇಷ ಇದು ವಿಶ್ವಧರ್ಮ. ಅದೆಲ್ಲರಿಗೂ ಬೇರೆ ಬೇರೆ ಧರ್ಮ, ಧರ್ಮದವ್ರಿಗೆ ಪ್ರೀತಿ ಬೇರೆ, ರಾಗ ಬೇರೆ, ದ್ವೇಷ ಬೇರೆ ಅಂತ ಇರಲ್ಲ. ಯೋಗ ವಿಶ್ವಧರ್ಮ.